ನಮಸ್ತೆ friends, welcome to my channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಕೇಳ್ಕೊಳ್ತಾ ಈ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ದಿನ ಸಿಂಪಲ್ಲಾಗಿ ಬೆಳಗಿನ ಪೂಜೆ ಮುಗೀತು. ನಮ್ಮ ದೇವರ ಮನೆಯಲ್ಲಿ ಈ ರೀತಿ ಸಿಂಪಲ್ಲಾಗಿ ಚಿಕ್ಕದಾಗಿ ನಾನು ಪೂಜೆ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ತುಂಬ ಅಲಂಕಾರ ಮಾಡುವಷ್ಟು ಟೈಮ್ ಏನೂ ಇರೋದಿಲ್ಲ, ಅದಕ್ಕೋಸ್ಕರ ಸಿಂಪಲ್ಲಾಗಿ ಪೂಜೆ ಮುಗೀತು. ಇನ್ನು ಶಾಪ್ ಕೆಲಸದಲ್ಲಿ ಈ ಎಲ್ಲ ಸ್ಯಾರೀಸು ಒಬ್ರದ್ದೇ, ಒಂದು ಸ್ಯಾರಿ ಮಾತ್ರ ಬೇರೆಯವ್ರದ್ದು. ಈ ಸ್ಯಾರಿಗಳೆಲ್ಲ ಫಂಕ್ಷನ್ವು. ಈ ಸ್ಯಾರಿಗಳಲ್ಲಿ ಕೆಲವು ಹ್ಯಾಂಡ್ ವರ್ಕ್ಸ್ ಇದ್ದಾವೆ, ಒಂದೆರಡು ಕಂಪ್ಯೂಟರ್ ವರ್ಕ್ಸ್ ಇದೆ. ಒಂದು ಸ್ಯಾರಿ ಬಿಟ್ಟು ಮಿಕ್ಕಿದೆಲ್ಲ ಒಂದೇ ಕಸ್ಟಮರ್ದು. ಸ್ಯಾರಿಗಳು ಯಾವ ರೀತಿ ಇದ್ದಾವೆ ಅಂದ್ಬಿಟ್ಟು ಒಂದೊಂದೇ ಓಪನ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಸ್ಯಾರೀಸ್ ಎಲ್ಲ ಬಾಕ್ಸಲ್ಲಿ ಬಂದಿತ್ತು, ಬಾಕ್ಸ್ ತೆಗೆದಿಟ್ಬಿಟ್ಟು ಕವರಲ್ಲಿ ಇರೋ ಸ್ಯಾರಿನ ಮಾತ್ರ ತೋರಿಸ್ತಿದ್ದೀನಿ. ಬಾಕ್ಸ್ ಎತ್ತಿಡೋಷ್ಟು ಟೈಮು ಸೇವ್ ಆಗುತ್ತೆ ಅಂದ್ಬಿಟ್ಟು ಬಾಕ್ಸ್ ಎಲ್ಲ ಫಸ್ಟೇ ಎತ್ತಿಟ್ಬಿಟ್ಟಿದ್ದೀನಿ. ಫಸ್ಟ್ ಇದು ಗುಲಾಬಿ ರೆಡ್ ಅಂತೀವಲ್ವ, ಆ ರೀತಿ ರೆಡ್ ಕಲರು ಬಾರ್ಡರು, ಜರಿ ಬಾರ್ಡರು, ದೊಡ್ಡ ಬಾರ್ಡರ್ ಬಂದಿದೆ ಒಂದು ಸೈಡು, ಒಂದು ಸೈಡು ಚಿಕ್ಕ ಬಾರ್ಡರ್ ಬಂದಿದೆ. ಈ ಸ್ಯಾರಿ ಫಂಕ್ಷನ್ಗೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಈ ಸ್ಯಾರಿಗೆ ಬ್ಲೌಸ್ ಪೀಸ್ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ತೆಗೆದು ನೋಡೋಣ ಅಂತ ತೆಗಿತಾ ಇದ್ದೀನಿ. ಒಂದು ಸ್ವಲ್ಪ ಪರ್ಪಲ್ ಮಿಕ್ಸ್ ಇದೆ ಸ್ಯಾರಿಯಲ್ಲಿ, ಚೂರು ಚೂರು ಪರ್ಪಲ್ ಮಿಕ್ಸ್ ಆದರೆ ಹೇಗಿರುತ್ತೆ ಆ ರೀತಿ ಇದೆ. ಸ್ಯಾರಿ ಮಾತ್ರ ರೆಡ್ ಗುಲಾಬಿ ಕಲರ್ ಇದೆ. ಈ ಸ್ಯಾರಿ ಬ್ಲೌಸ್ಗೆ ಹ್ಯಾಂಡ್ ವರ್ಕು ಹೇಳಿಬಿಟ್ಟು ಹೋಗಿದ್ದಾರೆ, ಹ್ಯಾಂಡ್ ವರ್ಕ್ ಮಾಡಬೇಕು ಈ ಸ್ಯಾರಿಗೆ. ಈ ಸ್ಯಾರಿದು ಬ್ಲೌಸ್ ಪೀಸು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಬ್ಲೌಸ್ ಪೀಸು ಕಟ್ ಮಾಡಿದ್ದಾಯಿತು. ಸ್ಯಾರಿಗೆ ಬ್ಲೌಸ್ಗೆ ತುಂಬ ಡಿಫ್ರೆನ್ಸ್ ಇಲ್ಲ, ಸ್ವಲ್ಪ ಲೈಟಾಗಿ ಡಿಫ್ರೆನ್ಸ್ ಇದೆ ಅಷ್ಟೇ. ಸ್ಯಾರಿ ಪೀಸು ಅದರಲ್ಲೇ ಇಟ್ಟು, ಅಳತೆ ಬ್ಲೌಸು ಅದರಲ್ಲೇ ಇಟ್ಟು, ಅವರು ಹೇಳಿದಂಥ ಡಿಸೈನು ಬರೆದಿಟ್ಟಿದ್ದೀನಿ ಚೀಟಿಯಲ್ಲಿ. ಮತ್ತು ಡಿಸೈನ್ ಮಿಸ್ ಆಗಬಾರ್ದು ಅಂದ್ಬಿಟ್ಟು ಬರೆದ್ಬಿಟ್ಟು ಸಪ್ರೇಟಾಗಿ ಇಟ್ಕೊಳ್ತಿದ್ದೀನಿ. ತುಂಬ grand hand work design choose ಮಾಡಿಬಿಟ್ಟು ಹೋಗಿದ್ದಾರೆ. ಇನ್ನು ಇನ್ನೊಂದು ಸ್ಯಾರಿ ತೋರಿಸ್ತಿದ್ದೀನಿ ನೋಡಿ. ಈ ಸ್ಯಾರಿನೂ ಅಷ್ಟೇ ಎಷ್ಟು ಕ್ಲಾಸ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದು ನಾನು ತೋರಿಸ್ತಿರೋದು ಸಿಲ್ಕ್ ಸ್ಯಾರೀಸೇ. ಈ ಸ್ಯಾರಿಗೂ ಹ್ಯಾಂಡ್ ವರ್ಕೇ ಕೇಳಿದ್ದಾರೆ, ಹಾಗಾಗಿ ಚೀಟಿಯಲ್ಲಿ ಬರೆದು ಇಟ್ಕೊಂಡಿದ್ದೀನಿ ಯಾವ ಡಿಸೈನು ಅಂದ್ಬಿಟ್ಟು. ಸ್ಯಾರಿ ಓಪನ್ ಮಾಡ್ತಿದ್ದೀನಿ ನೋಡಿ, ಎಷ್ಟು ಕಲರ್ ತುಂಬಾ ಚೆನ್ನಾಗಿದೆ, ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಬಾರ್ಡರ್ ಡಿಸೈನು ಅಷ್ಟೇ, ಬಳ್ಳಿ ವಿತ್ ಫ್ಲವರ್ ಥರ ಚೆನ್ನಾಗಿದೆ ನೋಡಿ. ಸ್ಕೈ ಬ್ಲೂ ಹಾಗೆಯೇ ಡಾರ್ಕ್ ಮೆಂತ್ಯ ಕಲರು, ನೆಶೆ ಕಲರ್ ಅಂತೀವಲ್ವ ಆ ಕಲರು, ತುಂಬ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿದೆ ಈ ಸ್ಯಾರಿದು. ಇದಕ್ಕೆ ಬ್ಲೌಸ್ ಪೀಸು ಯಾವ ಕಲರ್ ಬಂದಿದೆ ಅಂದ್ಬಿಟ್ಟು ನೋಡ್ತಿದ್ದೀನಿ.
ಈ ಸ್ಯಾರಿನೂ ಜಾಸ್ತಿ ವೆಯ್ಟ್ ಇಲ್ಲ, ಹಾಗಂತ ಲೈಟ್ ವೆಯ್ಟು ಅಂತಲೂ ಇಲ್ಲ, ಮೀಡಿಯಮಾಗಿ ಸ್ವಲ್ಪ ವೆಯ್ಟ್ ಇದೆ. ಈ ಸ್ಯಾರಿಗೆ sky blue colour blouse piece ಬಂದಿದೆ ನೋಡಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಸ್ಯಾರಿಗೂ ಬ್ಲೌಸ್ ಪೀಸ್ ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೊಳ್ತಿದ್ದೀನಿ. ಬಾರ್ಡರ್ ಮಾತ್ರ ತುಂಬ ಚೆನ್ನಾಗಿದೆ. ಈ ಬ್ಲೌಸ್ಗೂ ಹ್ಯಾಂಡ್ ವರ್ಕು ಕಂಪ್ಲೀಟ್ ಆದಮೇಲೆ, ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ ಅಂದ್ಬಿಟ್ಟು. ಈಗ ನೆಕ್ಸ್ಟ್ ಇನ್ನೊಂದು ಸ್ಯಾರಿ ತೋರಿಸ್ತಿದ್ದೀನಿ. ಈ ಸ್ಯಾರಿಯಲ್ಲಿ ಮೂರು ಕಲರ್ ಇದೆ. ಇದು ಅವ್ರ ಅಳತೆ ಬ್ಲೌಸು. ಈ ಅಳತೆ ಬ್ಲೌಸು ನಾನು ಸ್ಟಿಚ್ ಮಾಡಿಕೊಟ್ಟಿರೋದೆ. ಈ ಸ್ಯಾರಿಗೂ ಹ್ಯಾಂಡ್ ವರ್ಕೇ ಹೇಳ್ಬಿಟ್ಟು ಹೋಗಿದ್ದಾರೆ. ಈ ಸ್ಯಾರಿಗೆ ಸ್ವಲ್ಪ ದೊಡ್ಡ ಬಾರ್ಡರ್ ಬಂದಿದೆ, ಮೆರೂನ್ ಆ್ಯಂಡ್ ಗೋಲ್ಡನ್ ಬಾರ್ಡರ್ ಬಂದಿದೆ. ಇದು ಸಿಲ್ಕ್ ಸ್ಯಾರಿನೇ. ಈ ಸ್ಯಾರಿ ಡಬಲ್ ಶೇಡಾಗಿ ಕಾಣುತ್ತೆ. ಒಂದು ಶೇಡು ಗ್ರೀನು, ಇನ್ನೊಂದು ಶೇಡು ಬ್ಲೂ ಶೇಡಾಗೂ ಕಾಣುತ್ತೆ ನೋಡಿ. ಸ್ಯಾರಿ ಮಾತ್ರ ತುಂಬ ಸ್ಮೂತಾಗಿದೆ ಸ್ಯಾರಿ. ಬ್ಲೌಸ್ ಪೀಸು ಯಾವ ಕಡೆ ಬಂದಿದೆ ಅಂದ್ಬಿಟ್ಟು ಚೆಕ್ ಮಾಡ್ತಿದ್ದೀನಿ. ಒಂದೊಂದು ಸ್ಯಾರಿಗೆ ಪಲ್ಲು ಸೈಡು ಬ್ಲೌಸ್ ಕೊಟ್ಟಿರ್ತಾರೆ, ಒಂದೊಂದು ಸ್ಯಾರಿಗೆ ಇನ್ಸೈಡ್ ಕೊಟ್ಟಿರ್ತಾರೆ ರನ್ನಿಂಗಲ್ಲಿ. ಈ ಸ್ಯಾರಿ ಬಾರ್ಡರ್ ನೋಡಿ, ಒಂದು ಕಡೆ ಚಿಕ್ಕ ಬಾರ್ಡರು, ಒಂದು ಕಡೆ ದೊಡ್ಡ ಬಾರ್ಡರು. ಈ ಸ್ಯಾರಿಗಳೆಲ್ಲ ಫಂಕ್ಷನ್ಗೆ, ಮದುವೆ ಫಂಕ್ಷನ್ಗೆ ಹೋಗುವವ್ರದ್ದು ಕ್ಲಾತ್ಸ್ ಇದೆಲ್ಲ. ಬಾರ್ಡರ್ ಬಾರ್ಡರಲ್ಲಿ ಇರುವಂಥ ಮೆರೂನ್ ಕಲರು ಬ್ಲೌಸ್ ಪೀಸ್ಗೂ ಅದೇ ಮೆರೂನ್ ಕಲರೇ ಮ್ಯಾಚಿಂಗಾಗಿ ಬಂದಿದೆ ನೋಡಿ. ಬ್ಲೌಸ್ಗೆ ಮತ್ತು ಸ್ಯಾರಿಗೆ ಯಾವ ರೀತಿ ಕಾಂಬಿನೇಷನ್ ಇದೆ ಅಂತ ತೋರಿಸ್ತಿದ್ದೀನಿ. ಬ್ಲೌಸ್ ಪೀಸ್ ಎಲ್ಲ ಕಟ್ ಮಾಡಿ ಸಪ್ರೇಟಾಗಿ ಇಡ್ತಿದ್ದೀನಿ. ಬ್ಲೌಸ್ ಪೀಸಲ್ಲೂ ಒಂದು ದೊಡ್ಡ ಬಾರ್ಡರ್ ಇದೆ ಒಂದು ಸೈಡು, ಒಂದು ಸೈಡು ಚಿಕ್ಕ ಬಾರ್ಡರ್ ಇದೆ. ದೊಡ್ಡ ಬಾರ್ಡರ್ನ ಸ್ಲೀವ್ಸಿಗೆ ಕೊಟ್ಬಿಟ್ಟು ಚಿಕ್ಕ ಬಾರ್ಡರ್ನ ಬ್ಯಾಕ್ ಸೈಡ್ ಹಾಕೋಣ ಅಂದ್ಬಿಟ್ಟು ಅಂದ್ಕೊಳ್ತಿದ್ದೀನಿ. ಇದಕ್ಕೂ ಹ್ಯಾಂಡ್ ವರ್ಕೇ ಮಾಡಬೇಕು. ಇದು ಡಿಸೈನ್ ಬರೆದಿಟ್ಕೊಂಡಿರೋ ಚೀಟಿ ಮತ್ತು ಸ್ಯಾರಿ ಕಲರು ಎಲ್ಲ ಒಂದೇ ಇದರಲ್ಲೇ ಕಟ್ಟಿಡ್ತಾ ಇದ್ದೀನಿ. ಈ ಸ್ಯಾರಿಗಳೆಲ್ಲ ಸ್ಟಿಚಿಂಗು ಹ್ಯಾಂಡ್ ವರ್ಕು ಕಂಪ್ಲೀಟ್ ಮಾಡೋಕ್ಕೆ ನಂಗೆ ಒನ್ ವೀಕ್ ಅಷ್ಟೇ ಟೈಮ್ ಇದೆ ನೋಡಿ. ಈ ಎರಡು ಬ್ಲೌಸು ಒಂದೇ ಕಸ್ಟಮರ್ದು, ಅದಕ್ಕೋಸ್ಕರ ಒಂದೇ ಅಳತೆ ಬ್ಲೌಸಲ್ಲಿ ಕಟ್ಟಿಡ್ತಿದ್ದೀನಿ. ಡಿಸೈನು ಚೇಂಜ್ ಮಾಡಬೇಕಾಗಿರುತ್ತೆ. ಇನ್ನು ಸ್ಯಾರಿಗಳು ಕೆಲವೊಂದಕ್ಕೆ ಕುಚ್ಚು ಕಟ್ಟಕ್ಕೆ ಹೇಳಿದ್ದಾರೆ, ಕೆಲವೊಂದಕ್ಕೆ ಬರೀ ನಾಟ್ ಮಾತ್ರ ಹಾಕ್ಕೊಡ್ಬೇಕು. ಒನ್ ವೀಕಲ್ಲಿ ಇವ್ರಿಗೆ ಕ್ಲಿಯರ್ ಮಾಡಿ ಕೊಡಬೇಕು, ಜಾಸ್ತಿ ಟೈಮ್ ಇಲ್ಲ, ಒನ್ ವೀಕ್ ಅಷ್ಟೇ ಟೈಮ್ ಇದೆ. ಈಗ ಇನ್ನೊಂದು ಸ್ಯಾರಿ ತೋರಿಸ್ತಿದ್ದೀನಿ ನೋಡಿ. ಈ ಸ್ಯಾರಿನೂ ಅದೇ ಮದುವೆ ಫಂಕ್ಷನ್ಸ್ ಅವ್ರದ್ದೇ. ಇದು pink and green sari. Sari ಯಾವ ರೀತಿ ಇದೆ ನೋಡಿ, ತೋರಿಸ್ತಿದ್ದೀನಿ ನೋಡಿ. ಈ ಪಿಂಕು ಮತ್ತು ಈ ಗ್ರೀನ್ಗೂ ಅಷ್ಟೇ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಗೋಲ್ಡ್ ಕಲರ್ ಝರಿ ಬಾರ್ಡರ್ ಇದೆ.
ಕಾಂಬಿನೇಷನ್ ಮಾತ್ರ ತುಂಬ ಸೂಪರಾಗಿದೆ. ಸ್ಯಾರಿ ಎಲ್ಲ ಮ್ಯಾಂಗೋ ಡಿಸೈನ್ ಇದೆ, ಗ್ರೀನ್ ಕಲರಲ್ಲೆಲ್ಲ ಮ್ಯಾಂಗೋ ಡಿಸೈನ್ ಇದೆ. ಇನ್ನು ಪಲ್ಲು ಪಿಂಕು ಮತ್ತು ಬ್ಲೌಸ್ ಪೀಸು ಪಿಂಕು ಇದಕ್ಕೆ. ಇನ್ನು ಈ ಪಿಂಕುಗೆ ಮತ್ತು ಈ ಗ್ರೀನ್ಗೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿದೆ. ಬ್ಲೌಸ್ ಪೀಸು ಪ್ಲೈನ್ ಬಂದಿದೆ. ಬ್ಲೌಸ್ ಪೀಸು ಸಪ್ರೇಟಾಗಿ ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ಇನ್ನು ಈ ಕಸ್ಟಮರ್ದು ಸಪ್ರೇಟಾಗಿ ಅಳತೆ ಬ್ಲೌಸು, ಹಾಗೆಯೇ ಸ್ಯಾರಿ ಪೀಸನ್ನು ಚೂರು ಕಟ್ ಮಾಡಿ ಅದರಲ್ಲಿ ಇಟ್ಟಿದ್ದೀನಿ. ಇನ್ನು ಇಷ್ಟೆಲ್ಲ ಸ್ಯಾರೀಸು ಕಂಪ್ಲೀಟ್ ಆದಮೇಲೆ ಯಾವ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ ಬ್ಲೌಸಸ್ಸು ಅನ್ನೋದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಬೇಗ ಬೇಗನೆ ಕೆಲಸ ಶುರು ಮಾಡಬೇಕಾಗಿದೆ, ಯಾಕಂದರೆ ಟೈಮ್ ತುಂಬ ಕಡಿಮೆ ಇದೆ. ಹ್ಯಾಂಡ್ ವರ್ಕು ಕುಚ್ಚು ಎಲ್ಲ ಇರಬೇಕಾದ್ರೆ ತುಂಬಾ ಟೈಮ್ ತಗೊಳ್ಳುತ್ತೆ ಎಲ್ಲ ರೆಡಿ ಮಾಡಬೇಕು ಅಂದರೆ, ಮತ್ತು ಸ್ಟಿಚಿಂಗೂ ಟೈಮ್ ತಗೊಳ್ಳುತ್ತೆ. ಇನ್ನು ಫಂಕ್ಷನ್ಸ್ ಬಟ್ಟೆ ಆಗಿರೋದ್ರಿಂದ ಲೇಟ್ ಮಾಡೋ ಹಾಗಿಲ್ಲ. ಇನ್ನು ಈ ಸ್ಯಾರಿಗಳೆಲ್ಲ ಒಬ್ಬರದ್ದೇನೆ, ಅದು ಅವರು ಸ್ಟಿಚ್ ಮಾಡಿಸ್ಕೊಂಡು ಆಂಧ್ರಾಗೆ ಹೋಗಬೇಕು. ಅದರಿಂದ ನಾನು ಒಂದಿನ ಮುಂಚೆನೇ ಕೊಡೋದು ಒಳ್ಳೆಯದು, ಅದಕ್ಕೋಸ್ಕರ ನಾನು ಬೇಗನೆ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೀನಿ. ಈ ಸ್ಯಾರೀಸ್ ಎಲ್ಲ ತಂದಿರೋದು ಆಂಧ್ರಯಿಂದನೇ. ಸ್ಯಾರೀಸ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಈಗ ತೋರಿಸ್ತಿದ್ದೀನಲ್ಲ ಈ ಸ್ಯಾರಿ ಮಾತ್ರ ಬೇರೆ ಕಸ್ಟಮರ್ದು. ಈ ಸ್ಯಾರಿನೂ ತುಂಬ ಚೆನ್ನಾಗಿದೆ ನೋಡಿ, parrot green and light pink colour combination ಬಂದಿದೆ. ಈ ಸ್ಯಾರಿಗೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನು ಚೂಸ್ ಮಾಡಿಬಿಟ್ಟು ಹೋಗಿದ್ದಾರೆ. ಈ ಸ್ಯಾರಿನ ಸ್ವಲ್ಪ ಲೇಟಾಗಿ ಕೊಡ್ತೀನಿ ಅಂತ ಹೇಳಿದ್ದೀನಿ, ಆಯಿತು ಅಂತ ಹೇಳಿದ್ದಾರೆ ಅವರು. ಈ ಟೈಲರಿಂಗ್ ಫೀಲ್ಡಲ್ಲಿರೋರಿಗೆ ಸ್ಯಾರೀಸ್ ಕಲರ್ ನೋಡೋದು, ಬ್ಲೌಸಸ್ಸು ಕಲರ್ಸು ಡಿಸೈನ್ಸು ನೋಡೋದೇ ಖುಷಿ ಒಂದು. ಈ ಸ್ಯಾರಿಗೂ ಬಾರ್ಡರ್ ಚೆನ್ನಾಗಿ ಬಂದಿದೆ, ಒಂದು ಕಡೆ ಸ್ವಲ್ಪ ಅಗಲ ಬಾರ್ಡರು, ಇನ್ನೊಂದು ಕಡೆ ಸ್ವಲ್ಪ ಚಿಕ್ಕದಾಗಿದೆ ಬಾರ್ಡರು. ಇದ್ರದ್ದು ಬ್ಲೌಸ್ ಪೀಸು ಸಪ್ರೇಟಾಗಿ ಕಟ್ ಮಾಡಿಟ್ಟು ಅವ್ರು ಹೇಳಿದಂಥ ಡಿಸೈನು ಬರೆದು ಇಟ್ಕೊಂಡಿದ್ದೀನಿ. ಇವ್ರಿಗೆ ಕಟ್ ವರ್ಕ್ ಡಿಸೈನು ಹಾಕ್ಕೊಡೋಣ ಅಂತ ಅಂದ್ಕೊಳ್ತಿದ್ದೀನಿ. ಅವರು ಚೂಸ್ ಮಾಡಿದ್ದು ಅದನ್ನೇ. ಫಸ್ಟು ಮದುವೆ ಅವ್ರದ್ದು ಕ್ಲಿಯರ್ ಮಾಡಿಬಿಟ್ಟು ಆಮೇಲೆ ಇವ್ರದ್ದು ತಗೊಳ್ಳೋಣ ಅಂತ ಅಂದ್ಕೊಳ್ತಿದ್ದೀನಿ. ಈ ಸ್ಯಾರಿ ಅವ್ರಿಗೆ ಟೈಮ್ ಇದೆ, ಮದುವೆ ಬಟ್ಟೆ ಅವ್ರಿಗೆ ತುಂಬ ಟೈಮ್ ಇಲ್ಲ. ಅದಕ್ಕೋಸ್ಕರ ಫಸ್ಟು ಸ್ಟಿಚಿಂಗ್ಗೆ ಹಾಗೆ ಹ್ಯಾಂಡ್ ವರ್ಕು ಕುಚ್ಚು ಎಲ್ಲ ಇರೋದ್ರಿಂದ, ಮದುವೆ ಕೆಲಸ ಜಾಸ್ತಿ ಇರೋದ್ರಿಂದ ಫಸ್ಟು ಆ ಸ್ಯಾರಿಗಳನ್ನೇ ತಗೊಳ್ಳೋಣ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲ ಬ್ಲೌ ಬ್ಲೌಸಸ್ಸು ಫೈನಲ್ ಲುಕ್ಕು ಯಾವ ರೀತಿ ಬಂದಿದೆ ಅನ್ನೋದು ತೋರಿಸ್ತೀನಿ ನಾನು ವೀಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ಸ್ಯಾರೀಸ್ ಎಲ್ಲ ನಿಮಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾನು ಮಾಡುವಂಥ ಕೆಲಸದ ಒಂದು ಚಿಕ್ಕ ಭಾಗ ನಿಮ್ಮ ಮುಂದೆ ತರುವ ಪ್ರಯತ್ನ ಇದು. Thanks for watching. Bye friends. Jai Shriram.